ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೆಎಸ್‌ಆರ್‌ಟಿಸಿ ಬಸ್ ಕಂಡಕ್ಟರ್ ಹಾಗೂ ಚಾಲಕನ ಮೇಲೆ ಹಲ್ಲೆ ನಡೆದ ಘಟನೆ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಸಿಂಗನಲ್ಲೂರು ಗ್ರಾಮದ ಬಳಿ ಕೆಎಸ್‌ಆರ್‌ಟಿಸಿ ಬಸ್ ಕಂಡಕ್ಟರ್ ಹಾಗೂ ಚಾಲಕನ ಮೇಲೆ ಹಲ್ಲೆ ನಡೆದಿರುವ ಘಟನೆ. ಬೆಂಗಳೂರಿನಿಂದ ಮಹದೇಶ್ವರ ಬೆಟ್ಟದ ಕಡೆಗೆ ತೆರಳುತ್ತಾ ಇದ್ದ ಈ ಕೆಎಸ್‌ಆರ್‌ಟಿಸಿ ಬಸ್ ಮುಂದೆ ಒಂದು ಗ್ರಾಮದಲ್ಲಿ ನಿಲ್ಲಿಸಿದ ಹಿನ್ನೆಲೆ ಟಿವಿಎಸ್ ಬೈಕ್ನಲ್ಲಿ ಬಂದ ನಾಲ್ವರು ವ್ಯಕ್ತಿಗಳು ಬಸ್ಸನ್ನು ಅಡ್ಡಗಟ್ಟಿ ಕಂಡಕ್ಟರ್ ಸತೀಶ್ ಹಾಗೂ ಚಾಲಕನಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಚಾಲಕನ ತಲೆಗೆ ಕಲ್ಲಿನಿಂದ ಹೊಡೆದಿದ್ದಾರೆ. ಈ ಕೂಡಲೇ ಸ್ಥಳೀಯರು ಗಮನಿಸಿ ಕಾಮಗಾರಿ ಹೋಲಿ ಕ್ರಾಸ್ ಚಿಕಿತ್ಸೆಗಾಗಿ ಇಬ್ಬರನ್ನು ಕೂಡ ಚಿಕಿತ್ಸೆಗಾಗಿ ರವಾನಿಸಿದರು. ಬಳಿಕ ಕೊಂಚ ಚೇತರಿಸಿಕೊಂಡ ಕಂಡಕ್ಟರ್ ಸತೀಶ್ ಸೋಮವಾರದಂದು ಕೊಳ್ಳೇಗಾಲ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದು, ಪೊಲೀಸರು ಕ್ರಮ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ.
ಅದೇ ಸರ್, ಈ ಕಡೆಯಿಂದ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ
ಎಷ್ಟರಲ್ಲಿ?
ಇದು ಸಿಂಗನಲ್ಲೂರಲ್ಲಿ.
ಯಾವಾಗ?
ರಾತ್ರಿ ಅಂದರೆ 8:50ರಲ್ಲಿ.
ಹಾಂ.
ಅಂದರೆ ನಾಲ್ಕು ಜನ ಬಂದು ಅಡ್ಡ ಹಾಕಿದ್ರು.
ಹಾಂ.
ಅಲ್ಲಿ ಹತ್ತಿಸ್ಕೊಳ್ಳಿ ಪ್ಯಾಸೆಂಜರ ಒಬ್ಬರ ಅಂತ.
ಹಾಂ.
ಅದಕ್ಕೆ ಇಲ್ಲಿ ಸ್ಟೇಜಿಲ್ಲ, ಮುಂದೆ ಬನ್ನಿ ಅಂದ್ಬಿಟ್ಟು ಹೇಳಿದ್ದಕ್ಕೆ, ಅದಕ್ಕೆ ಯಾಕೆ ಹತ್ಲಿಲ್ಲ ಹಾಗೆ ಹೀಗೆ ಅಂದ್ಬಿಟ್ಟು ನಮ್ಮ ಡ್ರೈವರ್ ಮೇಲೆ ಇದು ಮಾಡಿದ್ರು, ಗಲಾಟೆ ಮಾಡಿದರು.
ಹಾಂ. ಹಾಂ.
ಅದನ್ನು ನಾನು ಬಿಡ್ಸೋಕೆ ಹೋದಾಗ ನನಗೆ ಹಿಂದ್ಗಡೆಯಿಂದ ಕಲ್ಲಲ್ಲಿ ಹೊಡೆದ್ಬಿಟ್ಟು ಓಡೋಗಿದ್ದಾರೆ ಸರ್.
ನಿಮ್ಮ ಡ್ರೈವರ್ಗೆ ಹೊಡೆದ್ರಾ?
ಹಾಂ, ಹೌದು ಸರ್, ಅವ್ರಿಗೂ ಹೊಡೆದಿದ್ದಾರೆ.
ನಿಮಗೂ ಹೊಡೆದ್ರಾ?
ಹಾಂ, ಹೌದು ಸರ್.
ನಿಮ್ಗೆ ಏಟಾಗಿದೆ?
ನಮಗೆ ಇಲ್ಲಿ ತಲೆಗೆ ಏಟಾಗಿ 4 ಸ್ಟಿಚ್ ಹಾಕಿದ್ದಾರೆ.
ಹಾಂ. ನೀವು ಯಾವ ಡಿಪೋದವರು?
ಮಳವಳ್ಳಿ ಡಿಪೋ.
ಹಾಂ.